Hi dears, welcome to ಅಮ್ಮನ ಅಡುಗೆ. ಇವತ್ತು ಒಂದು ರುಚಿಯಾಗಿರುವಂಥ ಲಡ್ಡು ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ಬಾಯಲ್ಲಿಟ್ಟರೆ ಕರ್ಗೋ ರೀತಿಯಲ್ಲಿರುತ್ತೆ, ಮಾಡೋದು ಸ್ವಲ್ಪ ಕಷ್ಟ, ಆದರೆ ರುಚಿ ಮಾತ್ರ ಅದ್ಭುತ. ಹೊರಗಡೆ ಇದು 400-500 ರೂಪಾಯಿಗೆಲ್ಲ ತಂದು ತಿನ್ನುವಂಥ ಈ ಬೇಸನ್ ಲಡ್ಡುನ ಮನೆಯಲ್ಲೇ ಇರುವಂಥ ಕೆಲವೇ ಇಂಗ್ರೀಡಿಯೆಂಟನ್ನು ಉಪಯೋಗಿಸ್ಕೊಂಡು ರುಚಿಯಾದಂಥ ಬೇಸನ್ ಲಡ್ಡು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಬೇಸನ್ ಲಡ್ಡು ಅಥವಾ ಕಡಲೆ ಹಿಟ್ಟಿನ ಲಡ್ಡು ಮಾಡೋದಕ್ಕೆ ಮುಖ್ಯವಾಗಿ ಬೇಕಾಗಿರೋದೇ ಅರ್ಧ ಕಪ್ಪಷ್ಟು ತುಪ್ಪ. ಬಾಣಲಿನಲ್ಲಿ ತುಪ್ಪ ಹಾಕ್ಕೊಂಡು ಅದೇ ಕಪ್ ಅಳತೆನಲ್ಲಿ 2 ಕಪ್ಪಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಅಂದರೆ ಕಡಲೆಬೇಳೆ ಹಿಟ್ಟು, ನಾವು ಬೋಂಡ ಬಜ್ಜಿಗೆಲ್ಲ ಉಪಯೋಗಿಸ್ತೀವಲ್ಲ ಅದೇ ಹಿಟ್ಟು. ತುಪ್ಪದಲ್ಲಿ ಕಡಲೆ ಹಿಟ್ಟನ್ನು ಚೆನ್ನಾಗಿ ಹುರ್ಕೋಬೇಕು. ಈ ಲಡ್ಡು ರೆಸಿಪಿನಲ್ಲಿ ಮುಖ್ಯವಾಗಿ ಮಾಡಬೇಕಾಗಿರೋ ಕೆಲಸನೇ ಇದು. ಕಡಲೆ ಹಿಟ್ಟನ್ನು ನಾವು ಎಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟೇ ರುಚಿಯಾಗಿ ಲಡ್ಡು ರೆಡಿಯಾಗುತ್ತೆ. ಎಲ್ಲೂ ನಾವು ಕೈ ಬಿಡದಲ್ಲೇ ಇರೋ ಹಾಗೆ ಕಂಟಿನ್ಯೂಸ್ ಆಗಿ ಇದನ್ನು ಹುರಿತಾ ಇರಬೇಕು, ಉರಿ ಕಡಿಮೆ ಇಟ್ಕೊಂಡಿರಬೇಕು. ತುಪ್ಪದಲ್ಲಿ ಕಡಲೆ ಹಿಟ್ಟು ಹುರಿತಾ ಹೋದಂಗೆ ಅದರಲ್ಲಿರೋಂಥ ಹಸಿ ವಾಸನೆ ಹೋಗುತ್ತೆ, ಹಾಗೆ ಇದು ಬಣ್ಣ ಕೂಡ ನಿಧಾನಕ್ಕೆ ಚೇಂಜ್ ಆಗ್ತಾ ಹೋಗುತ್ತೆ, ಒಂದು ಡಾರ್ಕ್ ಬ್ರೌನ್ ಕಲರ್ ಬರುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಹುರ್ಕೋಬೇಕು. ಅಂದರೆ ಕಂದು ಬಣ್ಣ ಅಥವಾ ಚಿನ್ನದ ಬಣ್ಣ ಬರೋವರೆಗೂ ಹುರ್ಕೋಬೇಕು. ಸೊ ಕೈ ಬಿಟ್ಟರೆ ಸೀದ್ ಹೋಗುವಂಥ ಚಾನ್ಸಸ್ ಇರುತ್ತೆ. ತುಪ್ಪದಲ್ಲಿ ಇದು ಚೆನ್ನಾಗಿ ಹುರಿತಾ ಹೋದಂಗೆ ಇದ್ರದ್ದು ಒಂದು ಒಳ್ಳೆ ಘಮ ಬರುತ್ತೆ. ಆ ಹಸಿ ವಾಸನೆ ಎಲ್ಲ ಹೋಗಿ ಕಲರ್ ಚೇಂಜ್ ಆಗೋವರೆಗೂ ಇದೇ ರೀತಿ ಕಂಟಿನ್ಯೂಸ್ ಆಗಿ ಹುರ್ಕೋಬೇಕು. ನೋಡ್ತಾ ಇದ್ರಲ್ಲ, ಕಡಲೆ ಹಿಟ್ಟಿನ ಬಣ್ಣ ನಿಧಾನಕ್ಕೆ ಒಂದು ಹೊಂಬಣ್ಣ ಬರ್ತಾ ಇದೆ. ಸೊ ಇದು ಸುಮಾರು ನಾನು 10 ನಿಮಿಷ ಹುರ್ಕೊಂಡಿದ್ದೀನಿ. ಇನ್ನೂ ಒಂದು 2 ನಿಮಿಷ ಅಥವಾ 3 ನಿಮಿಷ ಹುರ್ಕೋಬೇಕು. ಇದಕ್ಕೆ ಹಾಕಿರುವಂಥ ತುಪ್ಪ ಸ್ವಲ್ಪ ನಮಗೆ ಮೇಲ್ಭಾಗದಲ್ಲಿ ಕಾಣಿಸ್ಬೇಕು, ಅಲ್ಲಿವರೆಗೂ ಇದನ್ನು ಹುರ್ಕೊಳ್ಳೋಣ. ಈ ಟೈಮಲ್ಲಿ ಸ್ವಲ್ಪ ಬಣ್ಣ ಚೇಂಜ್ ಆದಮೇಲೆ ಒಂದು 2 ಸ್ಪೂನಷ್ಟು ನೀರು ಚಿಮ್ಕಿಸ್ಕೊಳ್ಳೋಣ. ನೀರು ಚಿಮ್ಕಿಸೋ ಕಾರಣ ಏನು ಅಂತಂದರೆ, ಕೆಲವೊಮ್ಮೆ ಕಡಲೆ ಹಿಟ್ಟಿನ ಲಡ್ಡು ಅಥವಾ ಬೇಸನ್ ಲಡ್ಡು ತಿನ್ನಬೇಕಾದ್ರೆ ಬಾಯಲ್ಲಿ ಹಲ್ಲಲ್ಲಿ ಎಲ್ಲ ಅಂಟ್ಕೊಂಡಂಗೆ ಆಗ್ತಿರತ್ತೆ. ಆ ರೀತಿ ಆಗದೆ ಮರಳು ಮರಳಾಗಿರುವಂಥ ಲಡ್ಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ ಥರ ಮರಳು ಮರಳಾಗಿ ಬರಬೇಕು ಅಂದರೆ ಈ ಸಮಯದಲ್ಲಿ, ಅಂದರೆ ಸ್ವಲ್ಪ ಅದು ಹೊಂಬಣ್ಣ ಬರ್ತಾ ಇದೆ ಅಂತ ಅನ್ನೋ ಸಮಯದಲ್ಲಿ ಒಂದು 2 ಸ್ಪೂನಷ್ಟು ನೀರನ್ನು ಚಿಮ್ಕಿಸ್ಕೊಂಡಿದ್ದೀನಿ. ಅಥವಾ ನೀವು ಕಡಲೆ ಹಿಟ್ಟು ಹಾಕ್ಕೊಂಡಂಥ ಟೈಮಲ್ಲೇ ಬೇಕಾದರೆ 2 ಸ್ಪೂನಷ್ಟು ಉಪ್ಪಿಟ್ಟು ರವೆ ಅಥವಾ ಬಾಂಬೆ ರವೆ ಕೂಡ ನೀವು ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ನಮಗೆ ತರಿ ತರಿಯಾಗಿರುತ್ತೆ, ಸ್ವಲ್ಪ ಕಾಳು ಕಾಳು ರೀತಿಯಲ್ಲಿ ಅಲ್ಲಲ್ಲಿ ಸಿಗ್ತಿರುತ್ತೆ ಲಡ್ಡು. ಅಂದರೆ ಲಡ್ಡು ತಿನ್ನುವಾಗ ಬಾಯಿಗೆ ಅದು ಅಂಟ್ಕೊಂಡಂಗೆ ಅನಿಸಲ್ಲ. ಸೊ ಒಂದು 2 ಸ್ಪೂನಷ್ಟು ನೀರು ಹಾಕಿ ಚೆನ್ನಾಗಿ ಇದನ್ನು ಹುರ್ಕೊಂಡಿದ್ದೀನಿ. ಹುರಿತಾ ಹೋದಂಗೆ ನೋಡಿ, ಇದು ಒಂದು ಸ್ವಲ್ಪ ಇದ್ರದ್ದು ಟೆಕ್ಸ್ಚರ್ ಕೂಡ ಚೇಂಜ್ ಆಗಿದೆ, ಬಣ್ಣನೂ ಚೇಂಜ್ ಆಗಿದೆ. ನಾವು ಹಾಕಿರುವಂಥ ತುಪ್ಪ ನೋಡಿ ಇಲ್ಲಿ ಒಂದು ರೀತಿ ಮುದ್ದೆ ಮುದ್ದೆ ರೀತಿಯಲ್ಲಿ ಆಗ್ತಾ ಇದೆ. ಅಂದರೆ ತುಪ್ಪ ಬಿಟ್ಟು ಬರ್ತಾ ಇದೆ ಕಡಲೆ ಹಿಟ್ಟಿಂದ ಅಂತಂದರೆ ಈ ಸ್ಟೇಜಲ್ಲಿ ನಾವು ಸ್ಟವಿಂದ ತೆಕ್ಕೊಂಬಿಡೋಣ. ಸುಮಾರು ನಾನು 13ರಿಂದ 14 ನಿಮಿಷ ಕಡಲೆ ಹಿಟ್ಟನ್ನು ಹುರ್ಕೊಂಡಿದ್ದೀನಿ. ಸಣ್ಣ ಉರಿನಲ್ಲೇ ಹುರ್ಕೋಬೇಕು. ಹಾಗೆ ಇದು ಹುರಿದಿದ್ದೆಲ್ಲ ಆದಮೇಲೆ ಸ್ವಲ್ಪ ಇದನ್ನು ಬಿಸಿ ಆರೋದಕ್ಕೆ ಬಿಟ್ಬಿಡೋಣ. ಲಡ್ಡು ಕಟ್ಟುವಂಥ ಸಮಯದಲ್ಲಿ ನಮಗಿದು ಮುಟ್ಟೋಷ್ಟು ಬಿಸಿ ಇರಬೇಕು, ಅಷ್ಟು ಮಾತ್ರ ಬಿಸಿ ಇದ್ದರೆ ಸಾಕು. ನಾನಿಲ್ಲಿ ಇನ್ನೂ ಸಕ್ಕರೆ ಆ್ಯಡ್ ಮಾಡಿಲ್ಲ. ಕಾರಣ, ಈ ಬಿಸಿನಲ್ಲಿರುವಾಗಲೇ ನಾವು ಸಕ್ಕರೆ ಹಾಕ್ಬಿಟ್ರೆ ಬಿಸಿಗೆ ಇದು ಸಕ್ಕರೆ ಎಲ್ಲ ಕರಗಿ ಹಲ್ವಾ ಆದಂಗೆ ಆಗ್ಬಿಡುತ್ತೆ, ನಾವು ಉಂಡೆ ಕಟ್ಟೋಕ್ಕೆ ಬರಲ್ಲ. ಸ್ವಲ್ಪ ಇದನ್ನು ಬಿಸಿ ಕಮ್ಮಿ ಆದಮೇಲೆ ಸಕ್ಕರೆ ಪುಡಿ ಹಾಕ್ಕೋಬೇಕು.
ಈ ಸ್ಟೇಜಲ್ಲಿ ನಾನು ಇದಕ್ಕೊಂದು ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕಿದ್ದೀನಿ. ಫ್ಲೇವರ್ಗೋಸ್ಕರ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಿ ಒಂದು 2ರಿಂದ 3 ನಿಮಿಷ ಬಿಸಿ ಆರಲಿಕ್ಕೆ ಬಿಟ್ಬಿಟ್ಟಿದ್ದೀನಿ. ನಮಗಿದು ಮುಟ್ಟುವಷ್ಟು ಬಿಸಿ ಇದೆ ಅಂತ ಅನ್ನೋ ಟೈಮಲ್ಲಿ ಸಕ್ಕರೆ ಹಾಕ್ಕೋಬೇಕು. ಸಕ್ಕರೆ ಸುಮಾರು ನಾನು 1 ಕಪ್ಪಷ್ಟು ಉಪಯೋಗಿಸ್ಕೊಂಡಿದ್ದೀನಿ. ಇದರಲ್ಲಿ ಲಡ್ಡುಗೆ ಮುಖ್ಯವಾಗಿ ಬೇಕಾಗಿರೋದು ಅರ್ಧ ಕಪ್ಪಷ್ಟು ತುಪ್ಪ, 2 ಕಪ್ಪಷ್ಟು ಕಡಲೆ ಹಿಟ್ಟು, 1 ಕಪ್ಪಷ್ಟು ಸಕ್ಕರೆ ಪುಡಿ. ಇದಿಷ್ಟೇ ಕರೆಕ್ಟಾಗಿರುವಂಥ ಮೆಜರ್ಮೆಂಟ್. ನಾನು ಒಂದು 2 ಸ್ಪೂನಷ್ಟು ಸಕ್ಕರೆ ಪುಡಿನ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಟೇಸ್ಟ್ ಚೆಕ್ ಮಾಡ್ಕೋಬೋದು. ಸಕ್ಕರೆ ಕೆಲವ್ರಿಗೆ ಜಾಸ್ತಿ ಬೇಕು ಅನಿಸುತ್ತೆ, ಕೆಲವರಿಗೆ ಕಮ್ಮಿ ಬೇಕು ಅಂತ ಅನಿಸುತ್ತೆ. ನೀವು 3/4 ಕಪ್ ಹಾಕ್ಕೊಂಡ್ರು ಕೂಡ ಕರೆಕ್ಟಾಗಿರುತ್ತೆ. ಸೊ ನಮಗೆ ಸ್ವಲ್ಪ ಸಕ್ಕರೆ ಜಾಸ್ತಿ ಬೇಕು ಅಂತನ್ನೋರು 1 ಕಪ್ ಪೂರ್ತಿಯಾಗಿ ನೀವು ಸಕ್ಕರೆ ಪುಡಿನ ಹಾಕ್ಕೋಬೋದು. ಸಕ್ಕರೆ ಪುಡಿ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದೇ ಟೈಮಲ್ಲಿ ನಾವು ಲಡ್ಡು ಕಟ್ಕೋತಾ ಹೋಗ್ಬೋದು. ಸ್ವಲ್ಪ ಟೈಟಾಗಿ ಲಡ್ಡು ಕಟ್ಕೊಳ್ಳೋಣ. ನೋಡಿ, ರುಚಿಯಾಗಿರುವಂಥ ಒಳ್ಳೆ ಘಮ ಘಮ ಅಂತನ್ನುವಂಥ ಬಾಯಲ್ಲಿಟ್ಟರೆ ಕರಗೋ ರೀತಿಯಲ್ಲಿ ಇರುವಂಥ ಕಡಲೆ ಹಿಟ್ಟಿನ ಲಡ್ಡು ಅಥವಾ ಬೇಸನ್ ಲಡ್ಡು ರೆಡಿಯಾಗಿದೆ. ಇದರಲ್ಲಿ ಮುಖ್ಯವಾಗಿ ಜಾಸ್ತಿ ಕೆಲಸ ಇರೋದೇ ಕಡಲೆ ಹಿಟ್ಟನ್ನು ಹುರ್ಕೊಳ್ಳೋದು. ನೀವು ಎಷ್ಟು ಚೆನ್ನಾಗಿ ಕಡಲೆ ಹಿಟ್ಟು ಹುರ್ಕೋತೀರ ಅಷ್ಟು ರುಚಿಯಾಗಿ ಅಷ್ಟು ಒಳ್ಳೆ ಘಮ ಇರುವಂಥ ಲಡ್ಡು ರೆಡಿ ಆಗುತ್ತೆ. ಸೊ ಸಕ್ಕರೆ ಪುಡಿ ಎಲ್ಲ ಹಾಕಿ ಮುಟ್ಟೋಷ್ಟು ಬಿಸಿ ಇದೆ ಅಂತನ್ನುವಾಗ ಈ ರೀತಿ ನಾವು ಲಡ್ಡು ಕಟ್ಕೋತಾ ಹೋಗ್ಬೋದು. ಹೊರಗಡೆ ಸುಮಾರು ದುಬಾರಿ ಬೆಲೆಯಲ್ಲಿ ಬೇಸನ್ ಲಡ್ಡು ಸಿಗುತ್ತೆ. ಮನೆಯಲ್ಲೇ ಇರುವಂಥ ಕೆಲವೇ ಇಂಗ್ರೀಡಿಯೆಂಟನ್ನು ಉಪಯೋಗಿಸ್ಕೊಂಡು ನೀವು ಈ ರೀತಿ ಲಡ್ಡು ಮಾಡ್ಕೋಬೋದು. ತುಂಬ ರುಚಿಯಾಗಿದೆ. ಇದೇ ರೀತಿ ನೀವು ಒಮ್ಮೆ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಖಂಡಿತ ಟ್ರೈ ಮಾಡಿ.